Hi guys, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾವಿವತ್ತು ಎಲ್ಲಿ ಹೊರಡ್ತಿರೋದು ಅಂತ ನೋಡ್ತಾ ಇದ್ದೀರಾ? ನಾವಿವತ್ತು ಹೋಗ್ತಿರೋದು ಬಂದು ಗಿರಿಯಾಸ್ಗೆ ಹೋಗ್ತಾ ಇದ್ದೀವಿ. ಸೊ ನಾವು ವಾಷಿಂಗ್ ಮಿಷಿನ್ ಬೈ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಸೊ ಹಾಗಾಗಿ ಹೋಗಿ ಬೈ ಮಾಡೋಣ ಅಂತ ಅಂದ್ಬಿಟ್ಟು ನೋಡಿ ಇಲ್ಲಿ ನಮ್ಮ ಹೋಮ್ ನಿಯರ್ ಬೈ ಇರೋ ಗಿರಿಯಾಸ್ಗೆ ಬಂದಿದ್ವಿ. ನೋಡಿ ಈ ಥರ ಇದೆ. ಸೊ ಬನ್ನಿ ಹೋಗೋಣ ಒಳಗಡೆ ಹೇಗೆಲ್ಲ ಇದೆ ಅಂತ ನೋಡೋಣ, ಏನು ತಗೊಳ್ತೀವಿ ಅನ್ನೋದನ್ನು ಕೂಡ ತೋರಿಸ್ತೀನಿ. ಸೊ ನೋಡಿ ಗಾಯ್ಸ್, ವಾವ್, ಟಿ ವಿ ಎಲ್ಲ ಎಷ್ಟು ಚೆನ್ನಾಗಿದೆ ಅಲ್ವಾ? ವಾವ್, ನೋಡಿ ಇಲ್ಲಿ ಕಿಚನ್ ಐಟಮ್ಸ್ ಇರ್ಬೋದು, ಈ ಥರ ಮಿಕ್ಸಿ ಹಾಗೂ ಟಿ ವಿಸ್ ಹಾಗೂ ಗ್ರೈಂಡರ್, ಕಿಚನ್ ಐಟಮ್ಸ್ ಏನೇನಿರುತ್ತೆ ಅದು ಕೂಡ ಎಲ್ಲ ಇದ್ದಾವೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ದೊಡ್ಡ ಶೋರೂಮು. ಸೊ ವಾಷಿಂಗ್ ಮಿಷಿನ್ಸ್ ಎಲ್ಲ ಫಸ್ಟ್ ಫ್ಲೋರಲ್ಲಿತ್ತು ಅಂತೆ. ಸೊ ಹಾಗಾಗಿ ಈ ಥರ ಸ್ಟೆಪ್ಸ್ ಹತ್ತಿ ಫಸ್ಟ್ ಫ್ಲೋರ್ಗೆ ಕರ್ಕೊಂಡೋದ್ರು ಈ ಥರ. ಸೊ ಬನ್ನಿ ಹೋಗೋಣ, ಹೇಗಿದೆ ಅಂತ ನೋಡೋಣ, ಯಾವುದು ಸೆಲೆಕ್ಟ್ ಮಾಡ್ತೀವಿ ಮೆಷಿನ್ ನೋಡೋಣ. ಹೋ ನೋಡಿ ಇಲ್ಲಿ ಫ್ರಿಜ್ಜಸ್ಸು ಹಾಗೂ ವಾಷಿಂಗ್ ಮಿಷಿನ್ಸ್ ಎಲ್ಲ ಇಲ್ಲಿ ಫಸ್ಟ್ ಫ್ಲೋರಲ್ಲಿ ಇದ್ದಾವೆ. ಹೀಗೆ ಒಂದೊಂದೇ ಮೆಷಿನರೀಸ್ನ ನೋಡ್ತಾ ಇದ್ವಿ. ನೋಡಿ ಇಲ್ಲಿ ಫ್ರಿಜ್ಜು ಎಷ್ಟು ಚೆನ್ನಾಗಿದೆ ಅಲ್ವಾ ಗಾಯ್ಸ್? ವಾವ್, ಸೂಪರಾಗಿದೆ. ಎಲ್ಲ ಲೈಕ್ ಡ್ರೈ ಫ್ರೂಟ್ಸ್ ಅಂತೆ ಎಲ್ಲ ಥರ ಏನೇನು ಬೇಕೋ ಎಲ್ಲ ಇಟ್ಕೊಳ್ಳೋಕ್ಕೆ ತುಂಬ ಅನುಕೂಲವಾಗಿದೆ ಅಲ್ವಾ ಗಾಯ್ಸ್. ಈ ಹಾಗೆ ನಾವು ಎಲ್ಲ ನೋಡಿಕೊಂಡು ಸೊ ನಾವು ಬಂದಿದ್ದ ಕೆಲಸಕ್ಕೆ ಬಂದ್ವಿ. ನೋಡಿ ಇಲ್ಲಿ ವಾಷಿಂಗ್ ಮಿಷಿನ್ಸು ನೋಡ್ತಾ ಇದ್ದೀವಿ. ನೋಡಿ ಫುಲ್ಲು ತುಂಬ ಕಂಪನೀಸ್ ಇದೆ. ಎಲ್ ಜಿ ಆಗಿರ್ಬೋದು, ಸ್ಯಾಮ್ಸಂಗ್ ಆಗಿರ್ಬೋದು, ಗೋದ್ರೇಜ್ ಆಗಿರ್ಬೋದು, ಎಲ್ಲ ಥರ ಕಂಪನೀಸ್ ವಾಷಿಂಗ್ ಮಿಷಿನ್ಸ್ ಕೂಡ ಇದ್ವು. ನೋಡಿ ಇಲ್ಲಿ ಅವರು ಕೂಡ ಇಲ್ಲಿರುವವರು ಅದರ ಫ್ಯೂಚರ್ಸ್ ಎಲ್ಲ ನಮಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು, ಯಾವುದು ಚೆನ್ನಾಗಿದೆ ಅಂತ. ಸೊ ಸಜೆಸ್ಟ್ ಮಾಡ್ತಾಯಿದ್ರು ಅದ್ರ ಜೊತೆಗೆ. ಸೊ ನೋಡಿ ಇದು ಒಂದು ಹೈಯರ್ದು ತುಂಬಾ ಚೆನ್ನಾಗಿದೆ ಆ ಮೆಷಿನರಿ ಕೂಡ.
ಫಿಫ್ಟಿ ಸಿಕ್ಸ್ ನೈಂಟಿ ಇದೆಯಾ?
ಅವರು ಅದರ ಫ್ಯೂಚರ್ಸ್ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ನಾವು ಬಂದು ಫ್ರಂಟ್ ಲೋಡ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಬಂದಿದ್ದಿದ್ದು ವಾಷಿಂಗ್ ಮಿಷಿನ್ನ. ಸೊ ಫ್ರಂಟ್ ಲೋಡ್ನೇ ನೋಡ್ತಾ ಇದ್ವಿ. ತುಂಬಾ ತುಂಬಾ ಕಲೆಕ್ಷನ್ಸ್ ಇದ್ವು ಇಲ್ಲಿ ಕೂಡ. ಸೊ ನೋಡಿ ನಮಗೆ ಇಷ್ಟ ಆಗಿದ್ದು ಬಂದು ಇದು, ಬಟ್ ಇದು ಬಂದು ನಾರ್ಮಲ್ ಆಗಿದೆ. ಬಟ್ ನಮಗೆ ಅವರು ಹೇಳಿದ್ದು ಒನ್ ಟಚ್ ವಾಶ್ದು ಇವಾಗ ತುಂಬ ಟ್ರೆಂಡಿಂಗಲ್ಲಿದೆ. Then ಹೊಸ ನ್ಯೂ ಆಗಿ ಬಂದಿರೋದದು. ಜಸ್ಟ್ ಒಂದು ಫೋರ್ ಫೈವ್ ಡೇಸ್ ಬ್ಯಾಕ್ ಅಷ್ಟೇ ಅದನ್ನು ಲಾಂಚ್ ಮಾಡಿರೋದು. ಸೊ ತುಂಬಾ ಚೆನ್ನಾಗಿದೆ ಅದ್ರ future. Then one touch wash ನಮಗೆ ಅದು ಇಷ್ಟ ಆಗಿ ಆರ್ಡ್ರ್ ಮಾಡಿದ್ವಿ. ನೋಡಿ ಇದು ಮಾರನೇ ದಿವಸ ಅಲ್ಲ, ಒಂದು ಟೂ ಡೇಸ್ ಆದಮೇಲೆ ನಮ್ಮ ಮನೆಗೆ ತಂದು ಕೊಟ್ಟರು. ನೋಡಿ, ಈ ಥರ ಡೆಮೋ ಕೂಡ ಕೊಡೋಕ್ಕೆ ಬಂದಿದ್ದರು. ನೋಡಿ ಯಾವ ರೀತಿಯಲ್ಲಿ ಇದೆ ವಾಷಿಂಗ್ ಮಿಷಿನ್ನು, ತುಂಬಾ ಚೆನ್ನಾಗಿದೆ. ವಾವ್, ಸೂಪರ್ ಅಲ್ವಾ ಗಾಯ್ಸ್? ನಾವು ಈ ಥರ ಬ್ಲ್ಯಾಕ್ ಕಲರಲ್ಲಿ ತೊಗೊಂಡ್ವಿ, ಒಂಥರ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ನೋಡಿ, ಎಲ್ಲ ಫಿಟ್ ಮಾಡ್ತಿದ್ದಾರೆ ಹಾಗೂ ಅವರು ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ ಹೇಗೆ ಯೂಸ್ ಮಾಡೋದು ಅಂತ ಎಲ್ಲ. ಈ ಮಿಷಿನ್ ಬಂದು ಟ್ವೆಲ್ ಕೆ ಜಿ ಇದೆ. ನೋಡಿ, ಅವರೇ ಇದರ ಫ್ಯೂಚರ್ಸು ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ.
ఇది నార్మల్ ఆన్ మీకు వేరే ఎటువంటి వేరే ఆప్షన్స్ ఏమైనా కావాలంటే దీంట్లో ఇది వన్ టచ్ అంటే ఒకసారి వచ్చి స్టార్ట్ చేస్తాను కూడా స్టార్ట్ అయిపోతుంది.
ಹಾಂ ಹಾಂ
సో నార్మల్గా అయితే ఫస్ట్ దీన్ని ఆన్ చేసుకోండి.
ಹಾಂ
ఆన్ చేసుకుంటే ఇప్పుడు చూడండి, ఇప్పుడు బ్లింక్ అవుతుంది కదా, బ్లింక్ అవుతూ ఉండేది ఆప్షన్ అనమాట.
ಹ್ಞೂ
సో మిక్స్ అంటే ఉత్త మిక్స్ బట్టలు, క్విక్ అంటే క్విక్ ఫిఫ్టీన్ పదహైదు నిమిషాలు ఉతికిస్తుంది.
ಹ್ಞೂ
సో హెవీ అంటే కొంచెం బెడ్షీట్స్ అట్లాంటివి ఏమన్నా, కాటన్ అంటే కాటన్ బట్టలు, స్పోర్ట్స్ వేరు, జీన్స్ ఉత్త జీన్స్, డెలికేట్స్ అంటే కొంచెం కాస్ట్లీ అండ్ సెన్సిటివ్ ఐటమ్స్, షర్ట్లు అంటే ఉత్త షర్ట్లు, బేబీ కేర్ అంటే చిన్న బిట్ బట్టలు, టవల్స్ వేస్తున్నారంటే సపరేట్గా టవల్స్కి ఒక ఆప్షన్ ఉంది.
ಹ್ಞೂ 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 ಹ್ಞೂ
స్పిన్ డ్రై చేసి ఇస్తుంది, సెల్ఫ్ క్లీనింగ్ ఒక కెమికల్ ఇస్తాము. ఇదే మీ machine maintenance. Every two months once miss చేయకుండా మీరు ಯಾವುದೇ కారణానికి సెల్ఫ్ క్లీనింగ్ చేయనే చేయాలి. దీని లోపల షిల్ట్ కడుతుంది మీకు. ఈ వాటర్లో సాల్ట్ ఫార్మేషన్ ఉంటుంది కదా, సాల్ట్ ఉప్పు తత్వం, అదంతా ఏమవుతుంది అంటే లోపల కడుతుంది. దాన్ని ఇది కెమికల్ ఇస్తాం, కెమికల్ వేసి దీని లోపల వేసేస్తే మిషన్ క్లీన్ చేసుకుంటుంది.
క్లీన్ యాడ్ చేయాలా?
ಆಪ್ಷನ್ ಆನ್ ಮಾಡಿಬಿಟ್ಟು.
ఓకే ఓకే. ఆప్షన్ ఇది ఇది అది మళ్ళా
ఇది సెల్ఫ్ క్లీనింగ్.
ಹ್ಞೂ
సో ఇది తిప్పుకునేది మీకు. సో ఇది తిప్పుతా ఉంటే ఆప్షన్స్ చేంజ్ అవుతూ ఉంటుంది. జస్ట్ స్టార్ట్ ఇస్తే చాలు మీకు వాష్ రిన్స్ స్పిన్ అనేది ఒక ఫుల్ సైకిల్ కంప్లీట్ అవుతుంది.
ಹ್ಞೂ ಹ್ಞೂ. ಆ್ಯಂಡ್ ಗಾಯ್ಸ್, ಇದರಲ್ಲಿ ನೀವು ನೋಡ್ತಿರ್ಬೋದು, ಇದರಲ್ಲಿ ನಾರ್ಮಲಾಗೆ ನಾವು ಹೇಗೆ ಆಪ್ಷನ್ಸ್ ಎಲ್ಲ ಕ್ಲಿಕ್ ಮಾಡ್ಕೊಂಡು ಮಾಡ್ತೀವಿ ನಾರ್ಮಲ್ ವಾಷಿಂಗ್ ಮಿಷಿನ್ಸಲ್ಲಿ, ಆ ಥರ ಆಪ್ಷನ್ಸು ಇದೆ. Then ಅದ್ರ ಜೊತೆಗೆ ಒನ್ ಟಚ್ ವಾಶ್ ಆಪ್ಷನ್ನು ಇದೆ. So one touch wash option ಆದರೆ ಜಸ್ಟ್ ನೀವು ಎಲ್ಲ ಥರ ಬಟ್ಟೆಗಳನ್ನು ಹಾಕಿಬಿಟ್ಟು ವಾಶ್ ಮಾಡ್ಬೋದು.
ಇದೆ.
ಲೈಕ್ ಇವಾಗ ವಯಸ್ಸಾದವ್ರು ಇರ್ತಾರೆ, ಅವ್ರಿಗೆಲ್ಲ ಗೊತ್ತಾಗೋದಿಲ್ಲ ಈ ಥರ ಆಪ್ಷನ್ಸ್ ಎಲ್ಲ ಕ್ಲಿಕ್ ಮಾಡಬೇಕು ಅಂತ.
ఏం ತುಂಬೋದು? ಪೈಪಾ?
ಸೊ ಅವ್ರಿಗೆ ಈಸಿ ಆಗುತ್ತೆ, ಒಂದು ಬಟನ್ ಒತ್ತಿದ್ರೆ ಸಾಕು, ಸೊ ಎಲ್ಲ ವಾಶ್ ಮಾಡಿ ಕೊಡುತ್ತೆ.
ఈ ఫంగస్ లాంటివి ఏం కట్టవు ఈ రబ్బర్లో. మీకేమన్నా ఇప్పుడు తగులుకోండి అనుకోండా, పిన్ కాయిన్స్ ఏమన్నా లోపలికి వచ్చేసింటే దీని లోపల ఉంటాయి.
ಸೊ ತುಂಬಾ ಈಸಿ ಆಗುತ್ತೆ, ತುಂಬಾ ಯೂಸ್ಫುಲ್ ಆಗುತ್ತೆ.
దాన్ని ఓపెన్ చేస్తే ఓపెన్ అవుతుంది.
ಆ್ಯಂಡ್ ಗೈಸ್, ಈ ಮೆಷಿನ್ ಬಂದು ಫುಲ್ಲು
ఇక్కడ చూడండి, ఈడ లిక్విడ్, ఈడ
లిక్విడ్
ಟೋಟಲಿ ಎ I ಟೆಕ್ನಾಲಜಿನ ಯೂಸ್
కంఫర్ట్స్, ఈడ
comforts
ಮಾಡ್ಕೊಂಡು ಮಾಡಿರೋದು.
శానిటైజర్స్, అంటే ఈ డెటాల్ సావ్లాన్ అట్లాంటివి ఏమైనా ఉంటే.
ಸೊ ನಾವು ಕ್ಲಾತ್ಸ್ನ ಹಾಕಿದಾಗ ಅದೇ ಸೆನ್ಸ್ ಮಾಡಿ ಯಾವ ರೀತಿ ಟೈಮಿಂಗ್ಸ್ ಆಗಿರ್ಬೋದು, ಯಾವ ರೀತಿ ಒಗಿಬೇಕು ಅನ್ನೋದೆಲ್ಲ ಅದೇ ಸೆಟ್ ಮಾಡ್ಕೊಳ್ಳುತ್ತೆ. ಲೈಕ್ ಇವಾಗ ಬೆಡ್ಶೀಟ್ಸ್ ಇರುತ್ತೆ, ಸೊ ಮಕ್ಕಳದ್ದು ಕ್ಲಾತ್ಸ್ ಇರುತ್ತೆ, ಆ ಥರ ಎಲ್ಲ ಬೇರೆ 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 ಇರುತ್ತಲ್ವ. ಸೊ ಆಗ ನೋಡಿಕೊಂಡು ಸೆನ್ಸ್ ಮಾಡಿ ಒಗೆಯುತ್ತೆ. ತುಂಬಾ ಯೂಸ್ಫುಲ್ ಅಂತ ಅನ್ನಿಸ್ತು ನಮಗೂ, ತುಂಬಾ ಯೂಸ್ಫುಲ್ ಅಂತ ಅನ್ನಿಸ್ತು ಮೆಷಿನರಿ ತೊಗೊಂಡಿದ್ದು. ಆ್ಯಂಡ್ ಒನ್ ಟಚ್ ವಾಶ್ ಅದು ತುಂಬಾ ಯೂಸ್ಫುಲ್ಲು, because ಎಲ್ರಿಗೂ ಗೊತ್ತಾಗೋದಿಲ್ಲ ಅಲ್ವಾ ಹೇಗೆ ಏನು ಸೆಟ್ಟಿಂಗ್ಸ್ ಎಲ್ಲ ಹೇಗೆ ಇಟ್ಕೋಬೇಕು ಅಂತ. ಸೊ ಆಗ ಅವ್ರಿಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ, ಒನ್ ಟಚಲ್ಲಿ ವಾಶ್ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ಆ್ಯಂಡ್ ಎ ಐ ಟೆಕ್ನಾಲಜಿ ಅಂತೂ ತುಂಬಾ ಮುಂದುವರೆದಿದೆ. ಆ್ಯಂಡ್ ಇದನ್ನು ಮೊಬೈಲ್ ಫೋನಿಂದನೂ ಆಪ್ರೇಟ್ ಮಾಡ್ಬೋದು, ನಾವು ಎಲ್ಲೇ ಕೂತಿದ್ರೂ ಸೊ ಆಪ್ರೇಟ್ ಮಾಡ್ಬೋದು. ಬಟ್ ಅದರದ್ದು ಸೆಟ್ಟಿಂಗ್ಸ್ ಇರುತ್ತೆ, ವೈಫೈ ಇರಬೇಕು, ಸೊ ಆ ಥರ ಎಲ್ಲ ಇದೆ. ಸೊ ನಾವು ಅದನ್ನೇ ಏನು ಮಾಡ್ಕೊಂಡಿಲ್ಲ. ಸೊ ನೋಡಿ ಈ ಥರ ಇತ್ತು, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಟ್ಯಾಬ್ಯುಲರ್ ವಾಶ್ ಅಂತಲೂ ಅಂತಾರೆ, ಲೈಕ್ ಕೈಯಲ್ಲೇ ಒಗೆಯೋ ಥರ ಇದು ವಾಶ್ ಮಾಡುತ್ತೆ. ಸೊ ಈ ಥರ ಇತ್ತು ನೋಡಿ ನಮ್ಮ ವಾಷಿಂಗ್ ಮೆಷಿನ್. ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.